ಸರ್ಕಾರ ರಿಯಾಯಿತಿ ದರದಲ್ಲಿ ವಾಹನಗಳ ದಂಡ ಸಂಗ್ರಹಕ್ಕೆ ಮುಂದಾಗಿದ್ದು ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ದಾಖಲೆ ಪ್ರಮಾಣದಲ್ಲಿ ದಂಡ ಸಂಗ್ರಹ ಮಾಡಲಾಗಿದೆ. ರಿಯಾಯಿತಿ ದರದಲ್ಲಿ ವಾಹನಗಳ ಹಳೆ ದಂಡ ಕಟ್ಟೋಕೆ ಇನ್ನು 2 ದಿನ ಮಾತ್ರ ಬಾಕಿ ಇದೆ. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದುವರೆಗೆ ಅಂದರೆ ಕಳೆದ 19 ದಿನಗಳಲ್ಲಿ 26,973 ಪ್ರಕರಣಗಳು ಇತ್ಯರ್ಥ ಆಗಿದ್ದು, ಬರೋಬ್ಬರಿ 1,09,96,250 ರೂಪಾಯಿ ದಂಡ ಸಂಗ್ರಹ ಆಗಿದೆ. ಇನ್ನೂ 2 ದಿನ ಅವಕಾಶ ಇದೆ. ವಾಹನ ಚಾಲಕರು ತಮ್ಮ ಹಳೆಯ ದಂಡವನ್ನು 50% ರಿಯಾಯಿತಿ ದರದಲ್ಲಿ ಪಾವತಿ ಮಾಡಬಹುದಾಗಿದೆ ಅಂತ ಶಿವಮೊಗ್ಗ ಸಂಚಾರಿ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಹಳೆ ದಂಡ ಪಾವತಿಗೆ ಸೆಪ್ಟೆಂಬರ್ 12 ಕೊನೆಯ ದಿನವಾಗಿದೆ. ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದರೆ ದಂಡ ಪಾವತಿಸಬೇಕಾಗುತ್ತೆ. ಇತ್ತೀಚಿನ ಕೆಲವು ತಿಂಗಳುಗಳ ಹಿಂದೆ ಈ ದರವನ್ನು ಪರಿಷ್ಕರಣೆ ಸಹ ಮಾಡಲಾಗಿತ್ತು. ಮತ್ತು ಈಗ ರಸ್ತೆಯಲ್ಲಿ ಪೊಲೀಸರು ನಿಂತು ವಾಹನಕ್ಕೆ ಕೈ ಅಡ್ಡ ಹಾಕಿ ನಿಲ್ಲಿಸಿ ಅಲ್ಲೇ ಚಲನ್ ಕೊಟ್ಟು ದಂಡ ಕಟ್ಸ್ಕೊಳ್ತಕ್ಕಂಥ ಪ್ರಕ್ರಿಯೆ ಏನಿತ್ತು ಅದಕ್ಕೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಬಿದ್ದಿದೆ. ಯಾಕಂದರೆ ಈಗ ಸಿಸಿ ಕ್ಯಾಮ್ರಾಗಳು ಶಿವಮೊಗ್ಗದಂತಹ ನಗರಗಳಲ್ಲಿ ಎಲ್ಲ ಕಡೆ ಇವೆ. ಆ ಸಿಸಿ ಕ್ಯಾಮ್ರಾಗಳ ಮೂಲಕವೇ ಯಾವ ವಾಹನ ಸಂಚಾರಿ ನಿಯಮ ಉಲ್ಲಂಘನೆ ಮಾಡುತ್ತೆ ಅವರ ಮನೆಗೆ ಸಹ ನೋಟಿಸ್ ಹೋಗುತ್ತೆ. ಎಷ್ಟೋ ಬಾರಿ ವಾಹನ ಸವಾರರಿಗೆ, ವಾಹನಗಳ ಮಾಲೀಕರಿಗೆ ತಮ್ಮ ವಾಹನದ ಮೇಲೆ ಎಷ್ಟು ದಂಡ ಬಿದ್ದಿದೆ ಅಂತಲೇ ಗೊತ್ತಿರಲ್ಲ. ಆ ದಂಡ ಹೆಚ್ಚಿಗೆ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಒಂದು QR code ಕಾಣ್ತಾ ಇದೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ನಿಮಗೆ ಎಷ್ಟು ದಂಡ ಬಾಕಿ ಇದೆ ಅಂತ ಗೊತ್ತಾಗುತ್ತೆ. ಆ ದಂಡವನ್ನು ನೀವು ಪಾವತಿ ಮಾಡಬಹುದು. ಹಾಗಾಗಿ ಬಹಳಷ್ಟು ಜನ ವಾಹನಗಳ ಮಾಲೀಕರು ಎಷ್ಟು ದಂಡ ಇದೆ ಅಂತೇಳಿ ಪರಿಶೀಲನೆ ಮಾಡಿ, ಈಗ ಏನು ಸರ್ಕಾರದ ಯೋಜನೆ ಇದೆ 50% ದಂಡವನ್ನು ಪಾವತಿ ಮಾಡಬೇಕು ಅಂತ ಹೇಳಿ ಆ ದಂಡವನ್ನು ಕಟ್ಟಿದರೆ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ದಾಖಲೆ ಪ್ರಮಾಣದಲ್ಲಿ ದಂಡ ಸಂಗ್ರಹ ಆಗಿದೆ. 1 ಕೋಟಿಗಿಂತ ಹೆಚ್ಚು. ಕಳೆದ 19 ದಿನಗಳಲ್ಲಿ 1,09,96,250 ರೂಪಾಯಿ ದಂಡ ಸಂಗ್ರಹ ಆಗಿದೆ. ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ ಒಂದು QR code, ಇದನ್ನು ಸ್ಕ್ಯಾನ್ ಮಾಡಿ ನೀವು ಸಹ ಮಾಡ್ಬೋದು. ಆ QR code scan ಮಾಡಿದರೆ ಎಷ್ಟು ದಂಡ ಇದೆ ಅಂತ ಗೊತ್ತಾಗುತ್ತೆ. ಇನ್ನೆರಡು ದಿನ ಮಾತ್ರ ಬಾಕಿ ಇದೆ. 50% ದಂಡವನ್ನು ಕಟ್ಬೋದು. ಈ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗ ಮಾಡ್ಕೋಬೇಕು. ಸೆಪ್ಟೆಂಬರ್ 12ರವರೆಗೆ ದಂಡ ಪಾವತಿಗೆ ಅವಕಾಶ ಇದೆ. ಆದಷ್ಟು ಬೇಗ ದಂಡವನ್ನು ಕಟ್ಟಬೇಕು ಅಂತ ಹೇಳಿ ಸಂಚಾರಿ ಪೊಲೀಸರು ಪ್ರಕಟಣೆಯನ್ನು ನೀಡಿದ್ದಾರೆ.